ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಈ ಸರಿ ಶಿವರಾತ್ರಿ ಹಬ್ಬದಲ್ಲಿ ನಿಜವಾಗ್ಲೂ ನಮ್ಗೆ ಹಬ್ಬ ಅಂತ ಅನ್ನಿಸ್ಲೇ ಇಲ್ಲ. ಯಾಕಂದರೆ ನಮ್ಮ ರಿಲೇಟಿವಲ್ಲೇ ರಿಲೇಟಿವ್ಸಲ್ಲೇ ಶಿವರಾತ್ರಿ ಹಬ್ಬದ ದಿನ ತೀರ್ಕೊಂಡಿದ್ರು. ಹಾಗಾಗಿ ನಮಗೆ ತುಂಬಾ ಬೇಜಾರಾಗಿತ್ತು. ಮೈಂಡ್ ಒಂಥರ ಬ್ಲ್ಯಾಂಕ್ ಆಗೋಗ್ಬಿಟ್ಟಿತ್ತು ಮನಸ್ಸಿಗೆ. ಇನ್ನು ತುಂಬ ಚಿಕ್ಕ ಏಜು, ಅವತ್ತೇ ತೀರೋಗ್ಬಿಟ್ಟಿದ್ರು.
ಹಾಗಾಗಿ ಮಣ್ಣಿಗೆ ಹೋಗಿದ್ವಾ, ತುಂಬಾ ಬೇಜಾರಾಯಿತು. ಆ ಒಂದು ಮೈಂಡ್ ಬ್ಲ್ಯಾಂಕು, ಆ ಬೇಜಾರಿಗೆ ನಾನು ವೀಡಿಯೋಸೇ ಮಾಡಿರಲಿಲ್ಲ. ಒಂಥರ ಫುಲ್ಲು ಮೈಂಡ ಬ್ಲ್ಯಾಂಕ್ ಆದಂಗೆ ಆಗ್ಬಿಟ್ಟಿತ್ತು. ತುಂಬಾ ಬೇಜಾರಾಯಿತು ಅವರು ಸತ್ತಿದ್ದು. ಇನ್ನೂ ಚಿಕ್ಕ ಏಜಲ್ವ, ಹಾಗಾಗಿ ನಾನು ವೀಡಿಯೋಸು ಮಾಡೋಕ್ಕಾಗಿಲ್ಲ. ಮತ್ತು ಹಂಗೆ ಹಂಗೆ ಬೇಜಾರಲ್ಲಿ ಹಂಗೆ ಇದ್ವಿ. ಮತ್ತು ನಮ್ಮ ಅಕ್ಕವ್ರು ಕರೆದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ. ಅವತ್ತೆಲ್ಲ ಜಾಗರಣೆ ಇರ್ತಿತ್ತಲ್ಲ, ಇಲ್ಲೇ ನಮ್ಮೂರು ದೇವಸ್ಥಾನದ್ದು ಅಭಿಷೇಕ ಇತ್ತು, ಅಲ್ಲಿಗೆ ಹೋಗಿ ಬಂದ್ವಿ. ಇವತ್ತಿನ ಟಿಪ್ ಏನಂದರೆ ಕಲ್ಪವೃಕ್ಷ ದೀಪ. ಕಲ್ಪವೃಕ್ಷ ದೀಪ ಅಂದರೆ ತೆಂಗಿನಕಾಯಿ. ತೆಂಗಿನಕಾಯಿನ ಹೊಡೆದ್ಬಿಟ್ಟು ಅದರಲ್ಲಿ ದೀಪ ಹಚ್ಚೋದು. ತೆಂಗಿನೆಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿ ಶುಕ್ರವಾರ ಬೆಳಗ್ಗೆ ಸಿಕ್ಸ್ ಟು ಸೆವೆನ್, ಆರು ಗಂಟೆಯಿಂದ ಏಳು ಗಂಟೆ ಒಳಗೆ ಈ ಕಲ್ಪವೃಕ್ಷದ ಕಾಯಿ ಹೊಡೆದು ಕಾಯೊಳಗೆ ದೀಪ ಹಚ್ಚೋದ್ರಿಂದ ನಾವೇನೇ ಬೇಡ್ಕೊಂಡ್ರು, ನಮ್ಮದೇನೇ ಸಂಕಲ್ಪ ಇದ್ದರೂ ಆಗುತ್ತಂತೆ. ಮೊದಲು ಸ್ಟಾರ್ಟಿಂಗ್ ಏನು ಮಾಡಬೇಕಂದ್ರೆ, ಒಂದು ಕೈಯಲ್ಲಿ ಹೂವು ಅಕ್ಷತೆ ಕಾಳು ಇಟ್ಕೊಂಡು ಶುಕ್ರವಾರ ನಾನು ಇಷ್ಟು ದಿನ ಶುಕ್ರವಾರ ಈ ತೆಂಗಿನಕಾಯಿ ದೀಪನ ಹಚ್ತೀನಿ ಅಂತ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಈ ದೀಪನ ಹಚ್ಚೋದ್ರಿಂದ ನಿಮ್ಮ ಬೇಡಿಕೆಗಳು ನೆರವೇರುತ್ತಂತೆ. ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಯಾವುದೇ ಪ್ರಾಬ್ಲಮ್ ಇದ್ದರೂ ನಿಮ್ಮೆಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನು ಸಿಗುತ್ತಂತೆ. ಇಷ್ಟು ದಿನ ಮಾಡ್ತೀವಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿನ ಹೊಡೆದು ಒಂದು ತಟ್ಟೆ ತೊಗೋಬೇಕು ತಾಮ್ರದ್ದು, ಅದರಲ್ಲಿ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ಕಾಯಿನ ಹೊಡೆದು ಅದೆಲ್ಲ ಚೆನ್ನಾಗೆಲ್ಲ ಒರೆಸಿ, ನೀರು ಇರುತ್ತಲ್ಲ ಎಲ್ಲ ಒರೆಸಿ, ಬತ್ತಿ ಹಾಕಿ, ಕೊಬ್ಬರಿ ಎಣ್ಣೆ ಹಾಕಿ ಶುಕ್ ಶುಕ್ರವಾರ ಬೆಳಗ್ಗೆ ಆರರಿಂದ ಏಳು ಏಳು ಗಂಟೆ ಒಳಗಡೆ ಈ ದೀಪ ಹಚ್ಚೋದ್ರಿಂದ ನಿಮ್ಮದು ಯಾವುದೇ ಕೋರಿಕೆ ಇದ್ದರೂ, ಯಾವುದೇ ಬೇಡಿಕೆ ಇದ್ದರೂ ನೆರವೇರುತ್ತಂತೆ. ಮಾಡಿ, ನಾನು ಕೂಡ ಮಾಡೋಣ ಅಂತ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys. ಇನ್ನೊಂದು ವಿಚಾರ ಏನು ಗೊತ್ತಾ, ನಮ್ಮೋರು ಅಂದರೆ ಯಾರು? ನಮ್ಮೋರು ಅಂದರೆ ಯಾರು? ನಮ್ಮ ಮೇಲೆ ಜಲಸ್ ಪಡಬಾರ್ದು. ನಮ್ಮ ನಮ್ಮ ಕಷ್ಟದಲ್ಲಿ ನೆರವಾಗೋರು. ನಾವು ನಮ್ಮ ಮಾನಸಿಕವಾಗಿ ನಾವು ಕುಗ್ಗಿದಾಗ ನಮಗೆ ಸಾಂತ್ವನ ಹೇಳೋರು, ನಾವು ಕಷ್ಟದಲ್ಲಿದ್ದಾಗ ನಮಗೆಲ್ಲ ರೀತಿ ಹೆಲ್ಪ್ ಮಾಡೋರು, ಅವರು ನಮ್ಮವರು. ನಮ್ಮವರಲ್ಲ ಯಾರು ನಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚುಪಡೋದು, ನಮ್ಮ ಏಳಿಗೆನ ಸಹಿಸದೇ ಇರೋದು, ನಮ್ಮ ಕಾಲು ಎಳೆಯೋರು, ನಮ್ಮ ಮನಸ್ಸಿಗೆ ಬೇಜಾರು ಮಾಡೋರು, ಇವರು ನಮ್ಮವರಲ್ಲ. ಇಷ್ಟೇ ಸಿಂಪಲ್, ಇಷ್ಟು ತಿಳ್ಕೊಂಡ್ರೆ ಸಾಕು.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇನ್ನೊಂದು ಏನಂದರೆ, ಇನ್ನೊಂದು ವಿಚಾರ ಏನಂದರೆ, ನಾನು ಅಂದ್ಕೊಳ್ಳೋದು, ನಾವು ಯಾರಿಂದ ಅನ್ನ ತಿಂತಿದ್ದೀವಿ, ಯಾರಿಂದ ನಮಗೆ ಹೆಲ್ಪ್ ಆಗಿದೆ ಅದನ್ನು ಥಿಂಕ್ ಮಾಡಬೇಕು. ಆಗ ನಮ್ಮವ್ರು ಯಾರು, ನಮ್ಮವರು ಅಲ್ಲದೆ ಇರೋರು ಯಾರು ಅಂತ ಗೊತ್ತಾಗುತ್ತೆ. ನಮ್ಗೆ ಯಾರಿಂದ ಹೆಲ್ಪ್ ಆಗಿದೆ, ನಾವು ಯಾರ ಮೂಲಕ ಅನ್ನ ತಿಂತಿದ್ದೀವಿ, ಯಾರಿಂದ ನಾವು ಜೀವನ ಮಾಡ್ತಿದ್ದೀವಿ, ಈ ಗ್ರ್ಯಾಟಿಟ್ಯೂಡು ಮನುಷ್ಯನಿಗೆ ಇರಬೇಕು. ಆಗ ಆ ಗ್ರ್ಯಾಟಿಟ್ಯೂಡ್ ಅನ್ನೋದಿದ್ದರೆ ಆ ಗ್ರ್ಯಾಟಿಟ್ಯೂಡೇ ನಮ್ಮನ್ನು ಕಾಪಾಡುತ್ತೆ. ನನಗೆ ಇನ್ನೊಂದು ಎಕ್ಸ್ಪೀರಿಯೆನ್ಸ್ ಹೇಳ್ಕೊಬೇಕು ನಿಮ್ಮ ಹತ್ರ ಅಂದರೆ, ಏನಂದರೆ, ನಾನು ಗಬ್ಬು ಗಲೀಜು ಕಂಡ್ರೇ ನನಗೆ ಆಗ್ತಿರಲಿಲ್ಲ. ನಾವು ಮದುವೆಗಿನ ಮುಂಚೆ ಎಲ್ಲೂ ಕೆಲಸ ಕೆಲಸಕ್ಕೆಲ್ಲ ಹೋಗ್ತಿರಲಿಲ್ಲ, ಮನೆಯಲ್ಲೇ ಇರ್ತಾಯಿದ್ವಾ. ಸ್ಕೂಲ್ಗೆ ಹೋಗಿ ಬರೋದು, ಮನೇಲೇ ಇರೋದು ಇರ್ತಾಯಿದ್ವಿ, ಎಲ್ಲಿ ಕೆಲಸಕ್ಕೆಲ್ಲೂ ಹೋಗ್ತಿರಲಿಲ್ಲ. ನನಗೆ ಗಬ್ಬು ಗಲೀಜು ನಮ್ಮ ಮನೇಲೆಲ್ಲ ನಮ್ಮ ಪೇರೆಂಟ್ಸು, ನಮ್ಮ ಅಕ್ಕವರೆಲ್ಲ ಆಡ್ಕೊಳ್ಳೋರು. ಏನಾರು ಮುಟ್ಟಿದ್ರು ಒಂದು ಹತ್ತು ಸರಿ ಕೈ ತೊಳಿತಿದ್ದೆ ನಾನು, ಕ ಸಮಾಧಾನನೇ ಆಗ್ತಿರಲಿಲ್ಲ. ಅಷ್ಟು ಗಬ್ಬು ಗಲೀಜು ಅಂದರೆ ದೂರ ಹೋಗ್ತಿದ್ದೆ. ಮದುವೆ ಆದಮೇಲೆ ನಾನು ಪಾಠ ಕಲ್ತಿದ್ದ ಪಾಠ ಏನಂದರೆ, ನಾನು ಎಷ್ಟು ಗಬ್ಬು ಗಲೀಜನ್ನು ಕಂಡರೆ ದೂರ ಹೋಗ್ತಿದ್ನೋ, ದೇವರು ನನಗೆ ಆ ಗಬ್ಬುಯೇ ನನ್ನ ಹತ್ರ ಬರೋ ಥರ ಮಾಡಿಬಿಟ್ಟ. ನಮ್ಮನೆ ವಿಚಾರದಲ್ಲಿ ನಾನು ಎಲ್ಲದನ್ನು ಬಾಚೋ ಥರ, ಗಬ್ಬು ಗಲೀಜನ್ನು ಬಾಚೋ ಥರ ಮಾಡಿಬಿಟ್ಟ. ಆಮೇಲೆ ಒಂದು ಕಡೆ ಇಲ್ಲಿ ಶಿವಮೊಗ್ಗ ಬಂದಮೇಲೆ ಕೆಲಸಕ್ಕೆ ಹೋದೆ. ಆ ಶಾಪಲ್ಲಿ ವ್ಯಾಪಾರನೂ ನಾನು ಮಾಡಬೇಕಿತ್ತು, ದೇವ್ರ ಪೂಜೆ ಮಾಡಬೇಕಿತ್ತು, ದೇವ್ರ ಪಾತ್ರೆ ಬೆಳಗಬೇಕಿತ್ತು, ಅಲ್ಲಿ ಕಸ ಹೊಡಿಬೇಕಿತ್ತು, ನೆಲ ಒರೆಸ್ಬೇಕಿತ್ತು, ಎಲ್ಲ ತುಳ್ಕೊಂಡು ಓಡಾಡ್ತಾರಲ್ಲ ಆ ಮ್ಯಾಟು, ಆ ಚೀಲನೆಲ್ಲ ನಾನು ಒಗಿಬೇಕಿತ್ತು. ನಾನು ಯಾವತ್ತೂ ಆ ಥರದ್ದೆಲ್ಲ ಮಾಡಿಲ್ವಲ್ಲ, ಆ ಚೀಲ ಒಗಿಬೇಕಾದ್ರೆ ನಾನು ಅಳ್ತಾಯಿದ್ದೆ, ದೇವರೇ ನನಗೆ ಎಂಥ ಪರಿಸ್ಥಿತಿ ನೀನು ತಂದುಬಿಟ್ಟೆ ಅಂತ. ಆಮೇಲೆ ಒಂದು ಅರ್ಥ ಮಾಡಿಕೊಂಡೆ, ಮನುಷ್ಯ ನಾವು ಯಾವ್ದು ಬೇಡ ಬೇಡ ಅಂತ ಓಡ್ತೀವೋ ಅದೇ ನಮಗೆ ಸಿಗುತ್ತೆ. ಗಬ್ಬು ಗಲೀಜನ್ನು ಕ್ಲೀನ್ ಮಾಡೋಕ್ಕೆ ನಾವು ಹುಟ್ಟಿರೋದು. ಗಬ್ಬು ಗಲೀಜುನ ಕ್ಲೀನ್ ಮಾಡೋದ್ರಿಂದ ಶನಿ ನಮಗೆ ಪ್ರಸನ್ನನಾಗ್ತಾನಂತೆ, ಒಳ್ಳೆ ಫಲನ ಕೊಡ್ತಾನಂತೆ. ಅದರಿಂದ ನಾನೊಂದು ಪಾಠ ಕಲಿತೆ, ಏನಂದರೆ ಗಬ್ಬು ಗಲೀಜನ್ನು ಕೊಳಕನ್ನ ನೋಡಿ ಅಸಹ್ಯ ಪಟ್ಕೋಬಾರ್ದು, ನಾವು ಯಾವ್ದು ಬೇಡ ಅಂತ ಹೋಗ್ತೀವೋ ನಮಗೆ ಅದೇ ಸಿಗುತ್ತೆ ಅನ್ನೋ ಪಾಠನ ಕಲಿತೆ. ನಾವು ಯಾವುದೋ ಒಂದು ಭ್ರಮೇಲಿರ್ತೀವಿ, ಆ ಭ್ರಮೆನ ಸುಳ್ಳು ಅಂತ ದೇವರು ನಮಗೆ ನಮಗೆ ಪಾಠ ಕಲಿಸೋವರೆಗೂ ದೇವರು ನಮ್ಮನ್ನು ಬಿಡಲ್ಲ. ನಾನಂತೂ ಜೀವನದಲ್ಲಿ ಚೆನ್ನಾಗಿ ಇಷ್ಟು ಚಿಕ್ಕ ಏಜಿಗೆ ನಾನು ಎಲ್ಲ ಪಾಠಗಳನ್ನು ಕಲ್ತಿದ್ದೀನಿ. ಹಾಗಾಗಿ ನಾನು ಯಾರನ್ನೂ ಆಡ್ಕೊಳ್ಳಲ್ಲ, ಯಾರ ಜೀವನನೂ ಕೀಳಾಗಿ ನೋಡಲ್ಲ, ಒಬ್ಬರ ಬಗ್ಗೆ ಗಾಸಿಪ್ ಮಾಡಲ್ಲ. ನನ್ನ ಪಾಡಿಗೆ ನಾನಿರೋದನ್ನು ಕಲಿತಿ ಕ ನನ್ನ ಪಾಡಿಗೆ ನಾನು ಇರ್ತೀನಿ. ಯಾಕಂದರೆ ನಾವು ಏನು ಮಾಡ್ತೀವೋ ಅದೇ ನಮಗೆ ಸಿಗತ್ತೆ. ಹಾಗಾಗಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.